ಒಂದು ಕಾಲದಲ್ಲಿ ರಾಜಮ್ಮ ಎಂದು ಹೆಸರಿದ್ದ ಒಬ್ಬ ಸತ್ಯನಿಷ್ಠೆ ಹಾಗೂ ಸರಳ ಸ್ವಭಾವದ ಮಹಿಳೆ ಇದ್ದಳು. ಒಂದು ದಿನ ಅವಳು ತನ್ನ ಊರಿನಿಂದ ಹೊಳೆಪುರ ಅನ್ನುವ ಪಟ್ಟಣಕ್ಕೆ ಹೋಗಬೇಕಾಯಿತು. ಅಲ್ಲಿ ಒಂದು ಮುಖ್ಯ ಕೆಲಸ ಇತ್ತು. ಆದರೆ ಅವಳ ಬಳಿಯಲ್ಲಿದ್ದ ಹಣ ಸ್ವಲ್ಪ ಮಾತ್ರ. ಹೊಳೆಪುರಗೆ ಟಿಕೆಟ್ ಕೊಂಡುಕೊಳ್ಳಲು ಸಾಕಾಗಲಿಲ್ಲ. ಅವಳು ಸ್ವಲ್ಪ ಯೋಚಿಸಿ ಅರಸೀಪುರವರೆಗೆ ಮಾತ್ರ ಟಿಕೆಟ್ ಕೊಂಡಳು. ಅದು ಹೊಳೆಪುರ ತಲುಪುವ ಮುಂಚೆ ಬರುವ ಊರು. ಬಸ್ಸಿನಲ್ಲಿ ಕುಳಿತಿದ್ದಾಗ ಹತ್ತಿರದ ಪ್ರಯಾಣಿಕರು ಹೇಳಿದ್ರು, "ಏನಪ್ಪಾ, ಇಷ್ಟು ದೂರವೇನು? ನಿದ್ರೆ ಅಂಟಿದ್ದುಕೊಂಡು ಹೊಳೆಪುರ ಬರುವಾಗ ಇಳಿದು ಬಿಡಿ, ಯಾರೂ ಗಮನಿಸುವುದಿಲ್ಲ." ಆದರೆ ರಾಜಮ್ಮ ಸ್ಮಿತದಿಂದ ಉತ್ತರಿಸಿದಳು, "ಇಲ್ಲಮ್ಮ, ಅದು ತಪ್ಪು. ಪ್ರಾಮಾಣಿಕತೆಯೇ ನನ್ನ ದೊಡ್ಡ ಆಸ್ತಿ. ನಾನು ಮೋಸ ಮಾಡಲ್ಲ. ನಾನು ಕೊಂಡ ಟಿಕೆಟ್ ಅರಸೀಪುರದವರೆಗೆ. ಅಲ್ಲಿ ಇಳಿದು ಉಳಿದ ಹಾದಿ ನಡೆದುಕೊಂಡು ಹೋಗುತ್ತೇನೆ." ಹೀಗಾಗಿ ಬಸ್ಸು ಅರಸೀಪುರ ತಲುಪಿದಾಗ ರಾಜಮ್ಮ ಬಸ್ಸಿನಿಂದ ಇಳಿದು ಹೊಳೆಪುರದ ಕಡೆ ನಿಧಾನವಾಗಿ ನಡೆಯತೊಡಗಿದಳು. ಆ ದಿನ ಅವಳಿಗೆ ಕಷ್ಟವಾಯಿತು, ದಣಿವೂ ಆಯಿತು. ಆದರೆ ಅವಳ ಹೃದಯ ತುಂಬಾ ಹಗುರವಾಗಿತ್ತು, ಏಕೆಂದರೆ ಅವಳು ಸತ್ಯವನ್ನೇ ಆರಿಸಿಕೊಂಡಿದ್ದಳು.